ಮೇಡಮ್, ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಫುಲ್ ಖುಷಿಯಾಗಿ ಬರ್ತಿದ್ದಾರೆ. ಟ್ರೇಲರ್ನಲ್ಲಿ ನೋಡಿದಂಥ ಕಂಟೆಂಟು, ಒಂದು ಪರಿಸರದ ಬಗ್ಗೆ ಒಂದಷ್ಟು ಜನಕ್ಕೆ ಅರ್ಥ ಆಗಿದೆ, ಸಾಂಗ್ಸ್ ಎಲ್ಲ ಇಷ್ಟ ಆಗಿದೆ. ಸೊ ನಿಮಗೆ ಇಷ್ಟು ಜನದ ಮಧ್ಯೆ ಕುತ್ಕೊಂಡು ಸಿನಿಮಾ ನೋಡಿದ್ದೆ, ಹೇಗೆ ಅನಿಸ್ತಾ ಇದೆ?
ಅದೇ ಇವಾಗ ನೀವು ಸ್ಟಾರ್ಟಿಂಗ್ ಈವೆಂಟಲ್ಲೆಲ್ಲ ಹೇಳ್ತಾ ಇದ್ರಿ, ಸ್ವಲ್ಪ ಟ್ರೈಲರ್ ನೋಡಿದ್ರೆ ತುಂಬ ಈವೆಂಟ್ಸ್ ಅನ್ಸುತ್ತೆ, ಏನಾದರೂ ಕನ್ಫ್ಯೂಷನ್ಸ್ ಆಗುತ್ತಾ ಅಂತ. ಬಟ್ ಮೂವಿ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ತುಂಬ ಕ್ಲಾರಿಟಿ ಇದೆ ಅಂತ. ಆ್ಯಂಡ್ ಎಲ್ಲರಿಗೂ ಏನಂದರೆ ಮೇನ್ ಕ್ಲೈಮ್ಯಾಕ್ಸ್ ಎಮೋಷನ್ ತುಂಬ ಇಷ್ಟ ಆಗ್ತಾ ಇದೆ. ಎಲ್ಲರ ಆ್ಯಕ್ಟಿಂಗ್ ಯಾರೇ ಇದು, ಇವಾಗ ನಾವೆಲ್ಲ ಆ್ಯಕ್ಟಿಂಗ್ ಯಾರ್ಯಾರು ನಟರು ಇದ್ದೀವಿ, ಆರ್ಟಿಸ್ಟ್ ಇದ್ದೀವಿ, ನಾವೆಲ್ಲ newcomers, mix of all the senior artist ಯಾರ್ಯಾರು ಇದ್ದಾರೆ. ಸೊ ಎಲ್ಲೂ ನ್ಯೂ ಕಮರ್ಸ್ ಅನಿಸ್ತಿಲ್ಲ. ಆ್ಯಂಡ್ ನನಗೇನೆ ಆ್ಯಕ್ಚುಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಎಮೋಷನ್ ನೋಡಿ ನನಗೂ ತುಂಬ ಎಮೋಷ್ನಲ್ ಆಯಿತು. ತುಂಬ ಜನ ಎಮೋಷ್ನಲ್ ಆಗಿಬಿಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಸೊ ಇಷ್ಟು ವರ್ಷದ ಒಂದು ಶ್ರಮ ಪರಿಶ್ರಮ ನಮ್ಮ ಶಂಕರ್ ಸರ್ದು ಆ್ಯಂಡ್ ನಮ್ಮೆಲ್ಲರದು, ಸೊ ಎಲ್ಲರಿಗೂ ಖುಷಿ ಆಗ್ತಾ ಇದೆ, ಇಷ್ಟಪಡ್ತಾ ಇದ್ದಾರೆ ಅನ್ನೋದೇ ದೊಡ್ಡ ಖುಷಿ.
ನಿಮಗೆ ಕ್ಲಾರಿಟಿ ಸಿಗ್ತಾ ಮೇಡಮ್?
ನಿಮ್
ನೋಡಿ ಇಲ್ಲೇ ಇದ್ದಾರೆ ಪ್ರಸನ್ನ.
ನಿಮಗೆ ಕ್ಲಾರಿಟಿ ಬೇಕಾಗಿದ್ದು
ಪ್ರಸನ್ನ ಅವ್ರಿಗೆ ಅವಾಗ್ಲೇ ಹೇಳಿದೆ.
ಸಿನಿಮಾ ನೋಡಿ ಚೆನ್ನಾಗಿರ್ಲಿಲ್ಲ ಅಂದ್ರೆ ನಿಮ್ಮನ್ನ ಬಿಡಲ್ಲ ಅಂದಿದ್ರಿ, ಇವಾಗ ಏನ್ ಹೇಳ್ತೀರಾ ನೀವ್ ಹೇಳಿ, ಈಗ ಏನ್ ಹೇಳ್ತೀರಾ ನೀವು?
ಅದೇ. ಇವಾಗ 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 ನೀವು ಧೈರ್ಯವಾಗಿ ನನ್ನ ನಂಬರ್ ಹಾಕಿ ನಿಮ್ಮ ನಿಮ್ಮ
ಇವಾಗ ಹಾಕ್ತೀನಿ ದಯವಿಟ್ಟು.
ನೀವ್ ಹೇಳಿ ಮೇಡಮ್, ಏನ್ ಅನ್ನಿಸ್ತು?
ವಿಡಿಯೋದಲ್ಲಿ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ.
ದಯವಿಟ್ಟು ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜನ ಇಷ್ಟು ಒಂದು ಸಪೋರ್ಟ್ ತೋರಿಸ್ತಾರೆ. ಆಮೇಲೆ ಕ್ಲೈಮ್ಯಾಕ್ಸ್ ಅಲ್ಲಿ ಹೋಗ್ತಾ ಹೋಗ್ತಾ ತುಂಬಾ ಕನೆಕ್ಟ್ ಆದ್ರು. ಅಕ್ಕಪಕ್ಕ ನೋಡ್ಬೇಕಾದ್ರೆ ಎಲ್ಲರ ಕಣ್ಣಲ್ಲೂ ನೀರು. ತುಂಬಾ ಖುಷಿ ಆಯ್ತು. ಒಂದು ಎಮೋಷನ್ ತುಂಬಿರೋಂಥ ಒಂದು ಕಂಟೆಂಟ್ ಎಲ್ಲ ಅವ್ರು ಎಂಜಾಯ್ ಮಾಡೋದು. ಆಮೇಲೆ ಸಾಂಗ್ಸ್ ಅಲ್ಲೆಲ್ಲ ವಿಷಲ್ ಹೊಡಿಯೋದು ಅದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬಾ ಇಷ್ಟಪಡ್ತೀರಾ, ತುಂಬಾ ಖುಷಿ ಆಗ್ತಾ ಇದೆ. Thank you so much Shankar sir. ಎಲ್ಲದಕ್ಕೂ ಇವರೇ ಮೇನ್ ಕಾರಣ. ಒಂದು ಒಳ್ಳೆ ಔಟ್ಪುಟ್ ಕೊಟ್ಟಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ, ಕನ್ನಡ ಸಿನಿಮಾ ಮೂಲಕ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅನ್ನಿಸುತ್ತೆ. ದಯವಿಟ್ಟು ಇದನ್ನ ಉಳಿಸಿ ಅಂತ ಕೇಳ್ಕೊತೀನಿ.
ಮತ್ತೊಂದು ಮುಖ್ಯವಾದ ವಿಷಯ ಅಂತಂದ್ರೆ, ಈ ಸಿನಿಮಾನ ಯಾರು ಬಂದ್ಬಿಟ್ಟು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದವರು ಅಥವಾ ಯಾರ ಕೆಳಗಡೆನೂ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಏನೂ ಕೆಲಸ ಮಾಡ್ದೇನೆ ಫಸ್ಟ್ ಟೈಮ್ ಡೈರೆಕ್ಟರ್ ಮಾಡಿರುವಂತಹ ಶಂಕರ್ ಸರ್ ಅವರಿಂದಾನೇ ಈ ಸಿನಿಮಾ ಆಗಿರೋದು. ಆ್ಯಂಡ್ ಎಲ್ಲ ಸಿನಿಮಾಗಳಲ್ಲೂ ಕೂಡ ಒಂದು ಕನ್ಫ್ಯೂಷನ್ ಇರುತ್ತೆ. ಇವ್ರು ತುಂಬ ನೀಟಾಗಿ ಸ್ಟೋರಿನ ಹೇಳಿದ್ದಾರೆ. ಏನು ಜನಕ್ಕೆ ವಿಷಯ ತಿಳಿಸ್ಬೇಕು ಅದನ್ನು ತುಂಬ ನೀಟಾಗಿ ಹೇಳಿದ್ದಾರೆ, ಎಲ್ಲೂ ಯಾವ ಕನ್ಫ್ಯೂಷನ್ ಇಲ್ದೇನೆ. ಸೊ ಕೂತ್ಕೊಂಡು ಯಾರೇ ಬಂದು ಒಂದು ಕಂಪ್ಲೀಟ್ ಫ್ಯಾಮಿಲಿ ನೋಡೋವಂಥ ಸಿನಿಮಾ, ಏನೋ ಒಂದು ವಲ್ಗ್ಯಾರಿಟಿ ಇಲ್ಲ, ಎಲ್ಲೂ ಕೂಡ ನಿಮಗೆ ಬೋರ್ ಅಂತ ಅನ್ಸಲ್ಲ. ಎಲ್ಲ ಸಾಂಗ್ಗಳು ಚೆನ್ನಾಗಿದೆ, ಒಂದು ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್. ಸೊ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ. ಯಾಕಂದರೆ ಈ ಥರ ಸಿನಿಮಾಗಳು, ಈ ಥರ ಒಳ್ಳೆ ಸಿನಿಮಾಗಳು ಬಂದಾಗ ನೀವು ಫಸ್ಟ್ ವೀಕ್ ಅಟ್ಲೀಸ್ಟ್ ಒಂದು ಒಂದು ಮೌತ್ ಒಂದು ಒಂದು ಫಸ್ಟ್ ಫೇಸ್, ಒಂದು ಫಸ್ಟ್ ಲೇಯರ್ ಆಡಿಯನ್ಸ್ಗಳಿಗೆ ನಾವು ರೀಚ್ ಆಗ್ಬೋದು. ಬಟ್ ಅಲ್ಲಿಂದ ಮೌತ್ ಪಬ್ಲಿಸಿಟಿ ಆದರೆ ಮಾತ್ರ ಸಿನಿಮಾಗಳು ಉಳ್ಕೊಳ್ಳುತ್ತೆ. ಸೊ ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ವಿಷಯನ ಸ್ಪ್ರೆಡ್ ಮಾಡಿ. ನಾವೇನು ಅಂದರೆ ನಾವು ಹೇಳಿದ್ವಿ ಅಂತ ಹೇಳಿ ನೀವು ಸ್ಪ್ರೆಡ್ ಮಾಡೋದು ಬೇಡ. ನೀವು ಕೂಡ ನೋಡಿದಿರೋ ಸಿನಿಮಾ, ನಿಮ್ಗೆ ಏನು ಅನಿಸಿದೆ ಅದನ್ನೇ ಬರೀರಿ. Definitely I am sure like ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ. ಯಾಕಂದರೆ ಈ ಥರ ಜಾನರ್ಗಳು, ಈಗ ಒಂದು ಊಟ ಅಂದಮೇಲೆ ಅದರಲ್ಲಿ ಎಲ್ಲ ಥರದ ಬಗೆಗಳಿರುತ್ತೆ. ಸೊ ಅದರಲ್ಲಿ ಈಗ ಕಂಟೆಂಟ್ ಸಿನಿಮಾಗಳು ಬರುತ್ತೆ, ಕಮರ್ಷಿಯಲ್ ಸಿನಿಮಾಗಳು ಬರುತ್ತೆ, ಒಂದು ಒಳ್ಳೆ ಮೆಸೇಜ್ ಇರೋದು. ಸೊ ಇದರಲ್ಲಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಒಂದು ಒಳ್ಳೆ commercial cinema with a very good message. So ಇವತ್ತಿನ ದಿನದಲ್ಲಿ ನೀವು ಬೆಂಗಳೂರಲ್ಲೇ ನೋಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಫುಲ್ ಟ್ರಾಫಿಕಲ್ಲಿ ನಿಮಗೆ ಉಸಿರಾಡೋಕೆ ಗಾಳಿನೂ ಸಿಗ್ದಂಗೆ ಹೋಗ್ತೀರಾ, ಯಾಕಂದರೆ ಮರಗಳಿಲ್ಲ. ಸೊ ಆ ಒಂದು ಒಳ್ಳೆ ಮೆಸೇಜ್ನ ಇದ್ರ ಈ ಸಿನಿಮಾ ಮುಖಾಂತರ ಹೇಳಿದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಹಂಸಲೇಖ ಅವರ ಮ್ಯೂಸಿಕ್ ತುಂಬ ಅಂದರೆ ತುಂಬ ಸಾಥ್ ಕೊಟ್ಟಿದೆ. ಸೊ ಅದನ್ನು ಕೂಡ ಇದು ಮಾಡಿ. ಹಾಗೆ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ನನಗೆ ಎಸ್ಪೆಷಲಿ ಶರತ್ ಲೋಹಿತಾಶ್ವ ಅವರ ಪರ್ಫಾರ್ಮೆನ್ಸ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ, ಈ ವಿಷಯನ ಸ್ಪ್ರೆಡ್ ಮಾಡಿ. ಒಬ್ಬ ಹೊಸ ನಿರ್ದೇಶಕ, ಒಬ್ಬ ಹೊಸ ನಿರ್ಮಾಪಕ, ಅವರ ಒಂದು ಮೊದಲನೇ ಪ್ರಯತ್ನಕ್ಕೆ ಶಕ್ತಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. Thank you so much.
ಈ ಶಂಕರ್ ಸರ್, ನೀವು ಮಾಡಿರೋದೇನು ಒಂದು ಹೈಟ್, ಎಲ್ಲರೂ ಹೈಟ್ ಬಳಸ್ತಾ ಇದ್ದೀರಾ ಸರ್ ನೀವು.
ಗೌತಮ್ ಅದಕ್ಕೆ ಸ್ವಲ್ಪ
ಸರ್ ಓಕೆ.
ಓಕೆ, ಈಗ ತಾನೇ ಇಲ್ಲ ಇಲ್ಲ ಈಗ ತಾನೇ ನೀವು ಹೇಳಿದ್ರಿ ಎಲ್ಲರೂ ಹೈಟು ಹೈಟು ಅಂತ.
ಹ್ಞೂ ಸರ್, ಸ್ಟಾರ್ ಕಾಸ್ಟು ಎಲ್ಲರೂ ಒಂದೇ ಸಮ ಇಟ್ಟಿದ್ದಾರೆ.
ಸೊ ನಾನು ಬಂದ ತಕ್ಷಣ ಎಲ್ಲೂ ಕಾಣಿಸೋದೇ ಇಲ್ಲ ಅಂತ ಹೇಳ್ತಿದ್ದೆ.
ನೀವು ಖುಷಿ ಸರ್, ಈಗ ನಿಮ್ಮನ್ನ ನೋಡ್ಬೋದು ನಾವು.
Yeah, thank you, thank you very much. Okay, ಈ ಚಿತ್ರದ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, film is nothing but a director's medium. ಯಾವಾಗ್ಲೂ ಅವರ ಪರ್ಸೆಪ್ಷನ್ ಏನು, ಮತ್ತು ಅವರ ಇಂಟ್ರೆಸ್ಟ್ ಏನು, ಮತ್ತು ಅವ್ರಿಗಿರುವಂಥ ಕಾಳಜಿಗಳೇನು, ಮತ್ತು ಅವರ ಎಕ್ಸ್ಪ್ರೆಷನ್ಸ್ ಏನು, ಮತ್ತು ಅವ್ರು ಯಾರನ್ನ ಕಾಸ್ಟ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಪೋರ್ಟ್ರೇ ಮಾಡ್ತಾರೆ, ಇದಿಷ್ಟೇ ಒಂದು ಚಿತ್ರದ ಬೆನ್ನೆಲುಬಾಗಿರುತ್ತೆ. ಮತ್ತು ಅದೇ ದೊಡ್ಡ ಶಕ್ತಿಯಾಗಿರುತ್ತೆ ಕೂಡ. ಮತ್ತು ಆ್ಯಕ್ಟ್ ಮಾಡುವಂಥ ಅಷ್ಟು ನಟರು ಆ ಪಾತ್ರಗಳಿಗೆ ಜೀವ ತುಂಬುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಆ ಸಂದರ್ಭಕ್ಕೆ ಮಾತ್ರ. ಅದು ಬಿಟ್ಟರೆ ನೆಕ್ಸ್ಟ್ ಶಾಟ್ನಲ್ಲಿ ಅವ್ರು ಬೇರೆ ಇನ್ಯಾವುದೋ ಸಿಚುವೇಶನ್ಸ್ ಕೊಟ್ಟೋಗಿರ್ತಾರೆ. ಆದರೆ ಇಷ್ಟು ಕಾಲ ಅದನ್ನು ಗಟ್ಟಿಯಾಗಿ ತಡೆದಿಟ್ಕೊಂಡು ತಾನು ಹೇಳಬೇಕಾದಂಥ ಜೀವನ ಪ್ರೀತಿಯನ್ನು ಹೇಳಬೇಕು, ಮತ್ತು ಪರಿಸರದ ಬಗ್ಗೆ ಕಾಳಜಿಯನ್ನು ಹೇಳಬೇಕು, ಭಾಷೆ ಬಗ್ಗೆ ಹೇಳಬೇಕು, ಮಣ್ಣಿನ ಬಗ್ಗೆ ಹೇಳಬೇಕು ಅಂತ ತುಂಬ ವಿಷಯಗಳ ಬಗ್ಗೆ ಅವರು ಇದರಲ್ಲಿ ಚರ್ಚೆ ಮಾಡಿದ್ದಾರೆ. ಮತ್ತು ಅದನ್ನು ತುಂಬ ಕ್ಲಿಯರಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವರ ಪ್ಯಾಷನ್ಗೆ a very big success to him, very big success to. ಯಾಕಂದರೆ ತುಂಬ ನಿರ್ದೇಶಕರಿಗೆ ಮೊದಲನೇ ಒಂದು ಎರಡು ಮೂರು ಶಾರ್ಟ್ಸ್ಗಳೆಲ್ಲ ಮಾಡಿ ಆದಮೇಲೆ ಮತ್ತೆ ಅದ್ರಿಗೆ ಯಾಕೋ ಪಿಕ್ಚರ್ ಸರಿ ಹೋಗ್ತಿಲ್ಲ ಅಂತ ಬಿಟ್ಬಿಡೋವಂಥ ಸಂದರ್ಭಗಳು ತುಂಬ ಇರುತ್ತೆ. ಆದರೆ ಕೊನೆಯ ತನಕ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ತಾನು ನಂಬಿರೋದನ್ನು ಎಕ್ಸಿಕ್ಯೂಟ್ ಮಾಡಿ ಇವತ್ತು ನಿಮ್ಮೆಲ್ಲರ ಮುಂದೆ ಅದನ್ನು ತೋರಿಸಿದ್ದಾರೆ. ಅದಕ್ಕಾಗಿ ಈ ಚಿತ್ರ ಓಡಲೇಬೇಕು. ಅವರು ಅಂಥ ನಿರ್ದೇಶಕರು ಮತ್ತು ಅಂಥ ಪ್ರೊಡ್ಯೂಸರು, ಫಸ್ಟ್ ಟೈಮ್ ನಿರ್ದೇಶಕರು, ಇಂಥವ್ರು ಗೆಲ್ಲಲೇಬೇಕು. ಇಂಥವ್ರು ಗೆಲ್ಲೋದ್ರಿಂದ ನಮಗೆ ಮತ್ತಷ್ಟು ಒಂದು ಒಳ್ಳೆ ವಿಷಯಗಳು ಸಿಗುತ್ತೆ. Thank you very much.
ಬನ್ನಿ ಸರ್.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಮ್ಮ ಪ್ರೀತಿಯ ವಿಷ್ಣು ದಾದಾ ಅವರ ಹುಟ್ಟುಹಬ್ಬ. ಇವತ್ತು ನಮ್ಮ ಕನಸಿನ ಕೂಸು ಸೋಲ್ಮೇಟ್ಸ್ ಹುಟ್ಟುಹಬ್ಬ ರಿಲೀಸ್ ಆಗಿದೆ. ಏನಿಲ್ಲ, ನಮ್ಮ ಕೆಲಸ ಆಚೆ ಕಡೆ ಬಂದಿದೆ. ಎಲ್ಲ ಕನ್ನಡ ಜನತೆ, ನಮ್ಮ ವಿಷ್ಣು ದಾದಾ ಅಭಿಮಾನಿಗಳಿಗೂ ಒಂದೇ ಒಂದು ಕೇಳ್ಕೊತೀನಿ, ದಯವಿಟ್ಟು ಈ ಸಿನಿಮಾನ ಉಳಿಸ್ಕೊಡಿ. ನೀವು ಒಂದ್ಸಲ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದು ಭರವಸೆಯಿಂದ ಹೇಳ್ತಿದ್ದೀನಿ. Thank you. ಮತ್ತು ವಿಷ್ಣುದಾದದ್ದು ಕೂಡ ಒಂದು ಸಣ್ಣ ಒಂದು ಬಿಟ್ಟು ಬರುತ್ತೆ ಒಂದು ಸಾಂಗಲ್ಲಿ, ಅದೆಲ್ಲ ನೀವು ಕೂಡ ನೋಡಿರ್ತೀರ. ಹೇಗೆ ಅನಿಸ್ತಿದೆ ಅಂತ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದೀವಿ. ದಯವಿಟ್ಟು ಪ್ರಮೋಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ. ಸೋಲ್ಮೇಟ್ಸ್ ಪರಿಸರ ಪ್ರೇಮಿ, ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನು ಈ ಜನತೆಗೆ ಹೇಳಿ ತೋರಿಸಿ ಅನ್ನೋದಕ್ಕೆ ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ ಹಂಚ್ಕೊಳ್ಳಿ. ಕನ್ನಡ ಸಿನಿಮಾನ ಉಳಿಸಿ. Thank you, thank you sir. ಹಾಂ, ಪರ್ಮಿಷನಾ ತೊಗೊಂಡಿದ್ದೀವಿ ಮೇಡಮ್, ತೊಗೊಂಡಿದ್ದೀವಿ ಮೇಡಮ್. ಇಲ್ಲಾಂದರೆ ಕಷ್ಟ ಆಗುತ್ತೆ ಮೇಡಮ್. ಮೊದಲು ತೊಗೊಂಡು ಇದು ಮಾಡಿದ್ದು. ಹಾಂ, ಇವರಿದ್ದಾರೆ ಮೇಡಮ್, ಇವರು ಕಿಲ್ಲರ್ಸ್ ಇಲ್ಲ, ತೊಗೊಳ್ಳಿ ತೊಗೊಳ್ಳಿ. ಶ್ರೀಕಾಂತ್ ಅಂತ ಬನ್ನಿ ಸರ್, ಬನ್ನಿ ಮಾತಾಡಿ, ಬಾ ಬರುತ್ತೆ
ಸ್ವಾಮಿಗಳೇ ಬನ್ನಿ.
ಮಾತಾಡಿ ಸರ್,
ಹೇಳಿ.
ಸಿನಿಮಾ
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಶಂಕರ್ ಸರ್ ಡೈರೆಕ್ಷನ್ನು ಮೊದಲನೇ ಸಿನಿಮಾ ಡೈರೆಕ್ಷನ್ ಅಂತ ಅನಿಸಿಲ್ಲ, ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ನನ್ನೊಂದು ಚಿಕ್ಕ ಡೈಲಾಗು, ಸರ್ಕಾರಿ ಕೆಲಸ ಬೇಗ ಆಗಲ್ಲ ಅಂತ, ಸಿನಿಮಾನೂ ಬೇಗ ಆಗಲ್ಲ, ಆದರೂ ಬಂದಿದ್ದೀವಿ. ಕನ್ನಡ ಸಿನಿಮಾನ ಉಳಿಸ್ಕೊಡಿ, ಕನ್ನಡ ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳ್ಕೊತೀನಿ.
ಮಾನವೀಯತೆ, ಮನುಷ್ಯತ್ವ ಮುಖ್ಯ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕಾದ ಮೂವಿ, ತುಂಬ ಚೆನ್ನಾಗಿದೆ ಸರ್.
ನೋಡ್ಬೋದು ಸರ್, ಪರಿಸರ ಉಳಿಸೋ ಥರ ಇದೆ ಸರ್, ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ. ಒಂದು ಜನಗಳಿಗೆ ಏನು ಇನ್ಫಾರ್ಮೇಶನ್ ಕೊಡಬೇಕು ಒಳ್ಳೆ ರೀತಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಸೀರಿಯಲ್ ಸೂಪರ್, ಹಾಡೆಲ್ಲ ಸಕ್ಕತ್ತಾಗಿದೆ, ಎಲ್ಲ ಚೆನ್ನಾಗಿದೆ, ನೋಡ್ಬೋದು.
ಮೂವಿ ತುಂಬ ಚೆನ್ನಾಗಿದೆ. ಶಂಕರ್ ಅವರು ಮೊದಲನೇ ಡೈರೆಕ್ಷನ್ ಅನ್ಸೋದಿಲ್ಲ. ಮತ್ತೆ ಪ್ರತಿಯೊಂದು ಬರುವ ಪಾತ್ರಗಳೆಲ್ಲನೂ ಹೀರೋಗಳೇನೆ. ಹೀರೋನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಶಂಕರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಹಿತ್ಯ ತುಂಬ ಚೆನ್ನಾಗಿದೆ, ಹಂಸಲೇಖ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. VP Prakash ಅವರು, ವಿಜಯ್ ಪ್ರಕಾಶ್ ಅವರು ತುಂಬ ಚೆನ್ನಾಗಿ ಹಾಡಾಡಿದ್ದಾರೆ. ಹಿಂದ್ಗಡೆ ಬರೋ ಪಾತ್ರಗಳೆಲ್ಲನೂ ಹೀರೋಗಳೇನೆ, ಒಂದೊಂದು ಪಾತ್ರನೂ ತುಂಬ ಚೆನ್ನಾಗಿ ಜೀವ ತುಂಬಿದ್ದಾರೆ. ಸಿನಿಮಾ ನೋಡ್ರಿ, ಎಲ್ಲರೂ ಇಷ್ಟ ಬೀಳ್ತೀರಾ. ಎಮೋಷನಲ್ ಇದೆ ಸಿನಿಮಾ. ಮತ್ತು ಪ್ರಕೃತಿ ಪರಿಸರದ ಬಗ್ಗೆ ಎಲ್ಲ ತುಂಬ ತೋರಿಸಿದ್ದಾರೆ. ತುಂಬ ಸೂಪರ್ ಆಗಿದೆ ಮೂವಿ ಅಂತೂ. ಶಂಕರ್ ಅವ್ರಿಗೆ ಮತ್ತು ಆ ತಂಡಕ್ಕೆಲ್ಲ ಒಳ್ಳೇದಾಗಲಿ. ಸಿನಿಮಾ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. ಸಿನಿಮಾ ತುಂಬ ಚೆನ್ನಾಗಿದೆ, ಸೋಲ್ಮೇಟ್ಸ್ ತುಂಬ ಚೆನ್ನಾಗಿದೆ, ಸಿನಿಮಾ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. PV Shankar ಮೊದಲನೇ ಸಿನಿಮಾ ಆದ್ರಿಂದ ಅವರ ಡೈರೆಕ್ಷನ್ ತುಂಬ ಅದ್ಭುತವಾದಂಥ ಡೈರೆಕ್ಷನ್ ಬಂದಿದೆ ಸರ್. ಅದ್ರಲ್ಲಿ ಎಳ್ಳೆ ಮಾತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಆರ್ಟಿಸ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಮತ್ತು ಹೀರೋಯಿನ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಪರಿಸರ ಬಗ್ಗೆ ತೋರಿಸಿದ್ದಾರೆ. ಅದು ಮೆಚ್ಚುವಂಥ ಸಿನಿಮಾ, ಕನ್ನಡ ಸಿನಿಮಾ ಚೆನ್ನಾಗಿದೆ, ಎಳ್ಳೆ ಮಾತಿಲ್ಲ. ಆಲ್ the best, ಒಳ್ಳೇದಾಗಲಿ ಶಂಕರ್ ಅವ್ರಿಗೆ.
ಪ್ರತಿಯೊಂದು ಹಾಡುಗಳು ಚೆನ್ನಾಗಿದ್ದಾವೆ, ಹಾಡುಗಳೆಲ್ಲ
ಪರಿಸರ ಉಳಿಸೋದ್ರ ಬಗ್ಗೆ ಒಳ್ಳೆ ಎಮೋಷನ್ ಆಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ ಅಣ್ಣ. ಪಾವಗಡದಿಂದ ಬಂದವ್ರೆ ನಮ್ಮ ಶಂಕರಣ್ಣ, ಕನ್ನಡ ಇಂಡಸ್ಟ್ರಿಗೆ ತಂದವ್ರೆ ಒಳ್ಳೆ ಸೋಲ್ಮೇಟ್ ಸಿನಿಮಾನ ಅಣ್ಣ. ಸಖತ್ತಾಗೈತೆ, ಎರಡೆರಡು ಸಲ ನೋಡ್ಬೋದು.
ಆ ಮೂವಿ ಒಂದ್ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಐದು ಸತಿ ನೋಡಿದ್ರು ಬೇಜಾರಾಗಲ್ಲ ಅಮ್ಮ, ಖಾಲಿ ಅಮ್ಮ ಆಗ್ಬಿಡ್ಬೇಕು.
ಕ್ಲೈಮ್ಯಾಕ್ಸ್ ಮಾತ್ರ ಅಳು ಬರ್ತದಣ್ಣ, ಅಳು ಬರುತ್ತೆ ಕ್ಲೈಮ್ಯಾಕ್ಸ್ ಮಾತ್ರ ನಿಜವಾಗ್ಲು.
ಸೂಪರ್ ಸರ್, ಸೂಪರ್, ತುಂಬಾ ಚೆನ್ನಾಗಿದೆ.
ಸೂಪರ್ ಸಿನಿಮಾ ಅಣ್ಣ, ಒಂದು ಒಳ್ಳೆ ಮಾರಲ್ ಇದೆ ಅಣ್ಣ ಸಿನಿಮಾದಲ್ಲಿ, ಬಂದು ನೋಡಿ ಅಣ್ಣ.
ಒಳ್ಳೆ ಬದಲಾವಣೆ, ಒಳ್ಳೆ ಸಿನಿಮಾ.
ಒಳ್ಳೆ ಸಿನಿಮಾ, ಒಳ್ಳೆ.
Super ಆಗಿದೆ, ಸೂಪರ್ ಸೂಪರ್. ಏನ್ ಇಷ್ಟ ಆಯ್ತು ಸರ್? ಸಾಂಗ್ಸ್ ಎಲ್ಲ ಫುಲ್ ಸೂಪರ್. ಯಾವ ಪ್ರೊಡ್ಯೂಸರ್ ಮಾಡಿಲ್ಲ ಆ ಥರ ಚೆನ್ನಾಗಿದೆ.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇಟ್ಟಿದ್ದಾರೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಪರಿಸರ ಪ್ರೇಮಿ.
ಸೂಪರ್ ಸರ್, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು, ಮಕ್ಕಳು ಎಲ್ಲ ನೋಡ್ಬೋದು. ಸೂಪರ್ ಆಗಿದೆ. ಎಲ್ಲ ಪರಿಸರದ ಬಗ್ಗೆನೂ ಚೆನ್ನಾಗಿದೆ, ಎಲ್ಲ ಇದೆ, ಸೂಪರ್ ಆಗಿದೆ, ಎಲ್ಲ ಸೂಪರ್.
ಸರ್, ಚೆನ್ನಾಗಿದೆ ಮೂವಿ, ಕನ್ನಡ ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಡೈಲಿ ವಾರ ವಾರ ಹೇಳಿ ಹೇಳಿ ಸಾಕಾಗೋಯ್ತು ನಮ್ಗೆ.
ಮೂವಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಹೊಸದು ಹೊಸದು ಅಂತಲ್ಲ, ಎಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಥರ ಕಾಣಿಸ್ತಾರೆ. ಎಲ್ಲ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿದೆ. ಒಳ್ಳೆ ಪರಿಸರ ಬಗ್ಗೆ, ಎನ್ವೈರ್ಮೆಂಟ್ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದೆ ಮೂವಿ. ಮತ್ತು ಮೇಕಿಂಗು, ಸಾಂಗ್ಸ್ ಅಂತೂ ಹಂಸಲೇಖ ಅವ್ರು ಕೊಟ್ಟಿದ್ದಾರೆ. ಸಾಂಗ್ಸ್ ಸೂಪರ್ ಹಿಟ್ ಸಾಂಗ್ಸ್, ಎಲ್ಲ ಸಾಂಗ್ಸು ನಂಬರ್ 1 ಸಾಂಗ್ಸು. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ, ನೋಡ್ಬೋದು ಫ್ಯಾಮಿಲಿ ಸಮೇತ. Thank you.
Movie ತುಂಬ ಚೆನ್ನಾಗಿದೆ. ಇದರಲ್ಲಿರೋ ಪರಿಸರದ ಬಗ್ಗೆ ಅವ್ರಿಗಿರೋ ಪ್ರೀತಿ, ಹೀರೋಯಿನ್ಸ್ಗಳ ಮಧ್ಯೆ ಇರುವಂಥ emotional connected to love story and ನಮ್ಮ ನೇಚರ್ ಮೇಲಿರೋ ಅವ್ರಿಗಿರೋ ಅಭಿಮಾನ ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಎಮೋಷ್ನಲ್ಲು ಆಗ್ಬಿಟ್ವಿ, ಅಷ್ಟು ಚೆನ್ನಾಗಿದೆ ಮೂವಿ. 100 days guarantee, super.